ನಲವಿನಿಂದು ಯಾಲೆಯಲಿ ಕುಳಿತು ದೇವಿಯು ಪಾಡುತಿಹ ಗಾಯನವನಾಲಿಸುತ್ತ.
ಚೆನ್ನಾಗಿ ಬೀಸು, ಮಂದ ಮಂದವಾಗಿ ಬೀಸು, ಬೇಗ ಬೀಸು.
ತಂಪಾಗಿ ಬೀಸು, ವೇಗವಾಗಿ ಬೀಸು, ಬೀಸು ಬೀಸು.
ಸೇವಾಕರ್ತರಂದ್ರೆ ಹೀಗಿರ್ಬೇಕು.
ಹೌದು, ನಿಷ್ಠೆ ಬೇಕು, ಭಕ್ತಿ ಬೇಕು, ಅದಂತೂ ಬೇಕೇ ಬೇಕು.
ಸೇವೆಯಲ್ಲಿ ನಿಷ್ಠೆ ಬೇಕು, ಭಕ್ತಿ ಬೇಕು, ಪ್ರಾಮಾಣಿಕತೆ ಬೇಕು. ನಮ್ಮ ಆಜ್ಞೆಯನ್ನು ಪಾಲಿಸಿದಂತಹ ವಾಯುದೇವ ಚೆನ್ನಾಗಿ ಬೀಸಿದ್ದಾನೆ.
ತಂಪಾಗಿ ಬೀಸಿದ್ದಾನೆ.
ಅವನ ಬೀಸುವಿಕೆಗೆ ತನ್ನ ಒಡ್ಡಿದ್ದು ಆಯಾಸ ಎಲ್ಲಿ ಹೋಗಿದೆ ಅಂತ ಗೊತ್ತಾಗ್ಲಿಲ್ಲ.
ಶ್ರಮಜಲವೆಲ್ಲವೂ ನಿವಾರಣೆಯಾಗಿ ಹೋಗಿ ಇನ್ನೊಮ್ಮೆ ಸತ್ತು ಬೇಡ ಇವತ್ತು.
ಇನ್ನೊಮ್ಮೆ ಬೇಟ. ಏ ತಮ್ಮ, ಒಮ್ಮೆ ಏರಿದ ಮೇಲೆ ಮತ್ತೆ ಇಳಿಲಿಕ್ಕುಂಟ?
ಏನ ಏರಿಸುವುದು ಇನ್ನು ಕನಸಿನ ಮಾತು ಏರಿಸುವುದು.
ಏ ತಮ್ಮ, ನಿನ್ನ ಕಿವಿ ಬರ್ತೀಯೇನೋ?
ನಿನಗೆ ಕಿವಿ ಕೊಟ್ಟರೆ ಬೇರೆ ನನಗೆ ಬೇಡವೇನೋ?
ಹಾಗಲ್ವೋ, ಗಾಳಿ ಬೀಸುವ ಕಡೆ ಸ್ವಲ್ಪ ಆಲಿಸಂತೆ.
ಇದು ಆಲಿಸಿದೆ.
ಏನೋ ಒಂದು ಸ್ವರ ಕೇಳ್ತಾ ಉಂಟು.
ತಂಪಾಗಿ ಗಾಳಿ ಮಾತ್ರ ಬೀಸ್ತಾ ಉಂಟು ಎಂಬ ಹಾಗೆ ಭಾವಿಸಿದ್ದು. ತಂಪಾದ ಗಾಳಿಯೊಂದಿಗೆ ಇಂಪಾದ ಸ್ವರವು ಕೇಳಿ ಬರ್ತಾ ಉಂಟು.
ಏನಾಗಿರಬಹುದು ಇದು?
ಈ ಸ್ವರದ ಮೂಲ ಎಲ್ಲಿಂದ ಎಂಬ ಹಾಗೆ ಆಲೋಚಿಸಿದ್ರಂತಾದ್ರೆ ಇದು ಅದೇ ಅದೇ ಅಂದ್ರೆ ಬಿದಿರಿಗೆ ಬಿದಿರುತ್ತಾಗಿ ಬರುವ ಸ್ವರ.
ಅದೇ ಅಂದ್ರೆ ಬಿದಿರಿನ ಸ್ವರ ಏರಿಳಿತವಾಗುವುದಕ್ಕೆ ಸಾಧ್ಯ ಉಂಟೇ ಹೇಳು?
ಹೌದು, ಆಗ್ಲಿಕ್ಕಿಲ್ವಾ?
ಖಂಡಿತವಾಗಿ ಇದಲ್ಲ.
ಮತ್ತೆ ಆ ಆ
ಒಂದು ವೇಳೆ ಹೌದಂತಿದ್ರೆ ವೀರರಂದ ಚಂಡಮುಂಡರು ಕದಂಬ ಕಾಂತಾರವನ್ನು ಬಂದು ಸೇರಿದ್ದಾರೆ,
ಆ ಆ ಆ
ಆಯಾಸ ಹೊಂದಿದ್ದಾರೆ. ಅವರ ಆಯಾಸವನ್ನು ಸರಿಗಟ್ಟುವಂತಹ ಉದ್ದೇಶದಿಂದ ಕೋಗಿಲೆಗಳ ಪಂಚಮದ ಇಂಚರದಲ್ಲಿ ಹಾಡುತ್ತಿರುವುದೇ.
ಆ ಕೋಗಿಲೆಗಳು ಪಂಚಮದ ಇಂಚರದಲ್ಲಿ ಹಾಡಿದ್ರು ಹಾಡಬಹುದು, ಆದರೆ ಇದು ಕೋಗಿಲೆಯ ಸ್ವರವ?
ಓಹೋ, ಹಾಗಿದ್ರೆ ಯಾವುದಿದು?
ಕೋಗಿಲೆ ಹಾಡುವುದು ಹೇಗೆ?
ಹೇಗೆ? ಹೌದಲ್ವಾ?
ಇದು ಹಾಗಲ್ಲ, ಬೇರೆ ಯಾವುದೋ ಒಂದು.
ಮತ್ತೆ ನಿನಗೆ ಗೊತ್ತಾಗ್ಲಿಲ್ಲ.
ಇಲ್ಲ.
ತಾನು ಮಾಡುವಳು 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 ಇದೇನೆಂದು ಇದೇನೆಂದು ಏನೆಂದು ತಿಳಿಯದಾಗಿಹುದು. ದಿನೆಯ ಬಿಡಿದಿ ಭವಾನಿ ಪರಿಹರಿ ಕಾನನ ದೆಡೆಗಾಗಿ ಬಂದು, ಕಾನನ ದೆಡೆಗಾಗಿ ಬಂದು.
ತಮ್ಮ, ಇದೇನಂತ ಗೊತ್ತಾಯ್ತಾ?
ಏನಣ್ಣ? ಇಲ್ಲ.
ಇದು ಬಹುಶಃ ಅವಳೆ.
ಯಾರು?
ವೀಣಾಪಾಣಿ, ಫಣಿವೇಣಿ, ಪುಸ್ತಕಪಾಣಿ, ಕಲ್ಯಾಣಿ.
ಆ ಆ ಆ ಅಣ್ಣ, ಹೇಗೆ ಹೇಳಿದ್ರು ಕೂಡ ಬ್ರಹ್ಮನ ಮಡದಿಯಾದಂತಹ ಶಾರದೆ, ನೀನು ಅವಳನ್ನು ಹೇಳುದ?
ಓ, ಹಾ, ಇದು ಅವಳೆ. ಹೌದೌದು.
ಖಂಡಿತವಾಗಿ ಅವಳು ಇಲ್ಲಿಗೆ ಬಂದಿರಲಿಕ್ಕೆ ಸಾಧ್ಯ ಇಲ್ಲ.
ಯಾಕೆ ಬರ್ಲಿಕ್ಕಿಲ್ಲ? ಯಾಕೆ ಬರ್ಲಿಕ್ಕಿಲ್ಲ?
ಯಾಕೆ ಬಲ್ಲೆಯ?
ಹಾ
ಸೃಷ್ಟಿಯನ್ನು ಮಾಡುವಂತಹ ಸೃಷ್ಟಿಕರ್ತ ಬ್ರಹ್ಮ ಸತ್ಯಲೋಕದಲ್ಲಿರುವವ ಒಬ್ಬನೇ ಇರುವುದವ, ವಾಣಿಯ ಜೊತೆಯಲ್ಲಿರುವವ ಅಲ್ವಾ?
ಹಾ, ಓಹೋ, ಹಾ ಹಾ, ಹೌದೌದೌದು. ಹಾ
ಆ ವಾಣಿ ಯಾವತ್ತೂ ಅವನಿಗೆ ಸಹಕಾರಿಣಿಯಾಗಿರುವುದು.
ಹಾ, ಹೌದೌದು.
ಹೀಗಿರುವಾಗ ಒಂದು ವೇಳೆ ನೀನು ಹೇಳಿದ ಹಾಗೆ ಆ ಸತ್ಯಲೋಕವನ್ನು ತ್ಯಜಿಸಿ ಈ ಕದಂಬಾವನಕ್ಕೆ ಬಂದದ್ದೇ ಹೌದಾಗಿದೆ, ಸೃಷ್ಟಿಯಲ್ಲಿ ಎಷ್ಟೆಲ್ಲ ಅಸ್ತವ್ಯಸ್ತ ಆಗುವುದು.
ಹಾ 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 ಹಾ, ಏನೇನು ಏನೇನಾಗಿ ಹೋದಿತ್ತು.
ಒಂದು ವೇಳೆ ನೀನು ಬಂದದ್ದೇ ಹೌದಾಗಿದ್ರೆ, ಅವಳು ಬಂದದ್ದೇ ಹೌದಾಗಿದ್ರೆ, ಸೃಷ್ಟಿಯಲ್ಲಿ ಒಮ್ಮೊಮ್ಮೆ ಕಣ್ಣಿದ್ರೆ ಕಿವಿ ಇಲ್ಲ, ಮೂಗಿಲ್ಲ, ಬಾಯಿ ಇಲ್ಲ, ಕೈ ಇಲ್ಲ, ಕಾಲಿಲ್ಲ, ಎಲ್ಲ ಸರಿದ್ರೆ ತಲೆ ಸರಿ ಇರುವುದಿಲ್ಲ.
ಹಾ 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 ಹಾ, ಹ್ಮ್, ಕಿವಿದ್ರೆ, ಮೂಗಿದ್ರೆ, ಬಾಯಿದ್ರೆ, ಕೈ ಇದ್ರೆ, ಎಲ್ಲ ಸರಿ ಇದ್ರೆ, ಹಾಗಿದ್ರೆ ಇದು ಅವರಲ್ಲ ಅಂತ ಆಯ್ತು.
ಅವಳಲ್ವೇ ಅಲ್ಲ, ಇದು ಅವನೇ ದೇವಲೋಕದಲ್ಲಿರುವವನು ಕುದುರೆ ಮುಖ.
ಬೇರೆ ಯಾರು? ಹಾ, ಯಾರವ? ಯಾರು? ಓಹೋ, ತುಂಬುರ.
ಹೌದು.
ಅವ ಒಬ್ಬ ಮಾತ್ರ ಇರುದಾ?
ಮತ್ತೆ ಆ
ಇನ್ನೊಬ್ಬ ಇದ್ದಾನೆ ಚಿತ್ರಸೇನ. ಅವರಿಬ್ಬರು ಜೊತೆಯಾಗಿಯೇ ಬರೋದು ಅಲ್ವಾ ಇದು?
ಆ ಅಣ್ಣ, ಸತ್ಯವಾಗಿಯೂ ಅವರಿಬ್ಬರು ಜೊತೆಯಾಗಿ ಇಲ್ಲಿಗೆ ಬಂದಿರಲಿಕ್ಕೆ ಸಾಧ್ಯ ಇಲ್ಲ.
ಹಾ, ಅಲ್ವಾ? ಹಾಗಿದ್ರೆ ಯಾರು?
ಇದು ಇದು ನಾರದ.
ಹಾ ಹಾ, ಕರದಲ್ಲಿಗೆ ಬಾರದ ಗಾನ ವಿಶಾರದ ಅವನವೇ ಶಾರದ ದೇವ ಋಷಿ ನಾರದ.
ಅ ಅ ಅ ಯಾರು?
ದೇವ ಋಷಿ ನಾರದ ಅವ ಬಂದದ?
ಅವನೇ.
ಖಂಡಿತ ಬರ್ಲಿಕ್ಕಿಲ್ಲ.
ಯಾಕೆ?
ಇಲ್ಲಿಗೆ ತಿರುಗಾಟವೇ ಬಗ್ಗೇ ಹೋಗ್ಲಿ.
ಯಾರಿಗೆ?
ದಕ್ಷ ಬ್ರಹ್ಮನ ಶಾಪ ಅಂದಿನಿಂದ ಇಂದಿನವರೆಗೆ ನಾರದನ ತಿರುಗಾಟ ಮುಗಿಲಿಲ್ಲ.
ಆ ಆ ಆಹಾ, ಹೇಗೆ?
ಈ ಸ್ವರವನ್ನು ಕೇಳಿದ್ದೆ ನೀನು, ಒಂದೇ ಕಡೆಯಿಂದ ಕೇಳಿ ಬರ್ತಾ ಉಂಟು.
ಆ ಶ್ರುತಿತಾಳ ವೇಬದ್ಧವಾಗಿ ಒಂದೇ ಕಡೆಯಿಂದ ಕೇಳ್ತಾ, ಒಮ್ಮೆ ಇಲ್ಲಿ, ಅಲ್ಲಿ, ಇಲ್ಲಿ, ಆಚೆ, ಇವತ್ತು ಇಲ್ಲಿ.
ನಾರದ ಅಂದ್ರೆ ಹೇಗೆ? ಒಮ್ಮೆ ಅಲ್ಲಿ, ಮತ್ತೊಮ್ಮೆ, ಮಗದೊಮ್ಮೆ, ನಾಳೆ, ಹಾಗಿದ್ರೆ ಇವತ್ತು ಸರಿ ಗೊತ್ತಾಗ್ಬೇಕು ಅಂತಿದ್ರೆ
ಆ
ಸ್ವರ ಹಿಡಿದು ಸ್ವರ ಹಿಡಿದು ನಡೆದಳು ತನುವಿನ ಪರಿಮಳವು ನಾಸಿಕಗೆ ಸೋಂಕಲು ಅರರೆ ಅರರೆ ಕೌತುಕವೆಂದು ಪರಿಮಳವಿಳಿದು ಮುಂದರಿಯೇ. ಗುರುಕುಜ ಶರೀರ ಮೋಹನಾಕಾರೆಯು ದುರಿತ ಸಂಹಾರ ನಿಜ ಚಕ್ರಧಾರಿಯು ಜಯ ಜಯ ತೂಗಿದರು ಉಯ್ಯಾಲೆ ದುರ್ಗಾಂಬಿಕೆ ದುರ್ಗಾಂಬಿಕೆ ತೂಗಿದರು ಉಯ್ಯಾಲೆ. ನಾಗ ಯೋಗಿ ವರ್ಯರಿಗೆಲ್ಲ ಗೋಕುಳಗಿ ಬರುವಂತೆ ರಾಗಾಯಗಳಿಂದ ತೂಗಿದರು ಉಯ್ಯಾಲೆ. ದುರ್ಗಾಂಬಿಕೆ ದುರ್ಗಾಂಬಿಕೆ ತೂಗಿದರು ಉಯ್ಯಾಲೆ. ಆ ಆ ಆ ಆ ಅಚ್ಚರಿಯಿಂದ ಅಚ್ಚರಿಯಿಂದ ಶೋಧಿಸಿ ಉಯ್ಯಾಲೆಯಲ್ಲಿ ದೇವಿಯರು ಅರರೆ ಅರರೆ
ಹೇಗೆ?
ನೋಡೆ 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 ಪರನ ಕುಗಣೆಯಂತಿ ಹಳು ನೀರೆ, ಪರನ ಕುಗಣೆಯಂತಿ ಹಳು ನೀರೆ. ನೋಡೆ ಸ್ವರನ ಕುಗಣೆಯಂತಿ ಹಳು ನೀರೆ. ಶರದಿಂದು ಹರಿದನೆ ಚಲುವ ತರುಣಿ ಮಣಿಯು ವಿಮಲಗಾತ್ರೆ, ಚಲುವ ತರುಣಿ ಮಣಿಯು ವಿಮಲಗಾತ್ರೆ. ಶರದಿಂದು ವದನೆ ಹರಿದ ನೀರೆ, ಚಲುವ ತರುಣಿ ಮಣಿಯು ವಿಮಲಗಾತ್ರೆ.
ಅಲರೆ ಇಲ್ಲಿ ಒಳದ ವಿಷಯವೇ ನೋಡಿ ಪರನ ಕೊರಣೆಯಂತಿ ಹಳತೀರೆ.
ಏನಮ್ಮ, ಏನಂತ ಗೊತ್ತಾಯ್ತಾ?
ಏನಣ್ಣ, ಏನು ಕರ್ಮ ಅಂತ ಗೊತ್ತಾಗಲಿಲ್ಲ.
ನಾವೇನಿಲ್ಲಿಗೆ ಬರುದು ಹೊಸತ, ಆದ್ರೆ ಈ ರೀತಿಯ ಒಂದು ವ್ಯತ್ಯಾಸ ಇತ್ತ, ಹೌದಲ್ವಾ?
ಏ ಹೊಸತೇ ಅಲ್ವಾ, ಬಹಳಷ್ಟು ವ್ಯತ್ಯಾಸ. ಹೌದು.
ದೊರ ಪಿಡಿದು ಮುಂದುವರೆದು ಬಂದೆವಂತಾದ್ರೆ ಒಬ್ಬಳಕ್ಕೆ ಸೌಂದರ್ಯವತಿ ಚಿನ್ನದ ಉಯ್ಯಾಲೆಯಲ್ಲಿ ಗಾನವನ್ನು ಮಾಡ್ತಾ ಇದ್ದಾಳೆ, ಹೌದಲ್ವಾ?
ಆ ಆ ಆ ನೋಡಿದೆ ನೋಡಿದೆ ನೋಡಿದೆ. ಏನು ಅಂದ, ಏನು ಚಂದ ನೋಡಂತೆ ಅಣ್ಣ.
ಹೌದಲ್ವಾ? ಹಾ ಹಾ ಹೌದು, ಹಾ ಹಾ ಹ್ಮ್ ಹೌದು, ಹಾ ಹ್ಮ್ ಹಾ ಹ್ಮ್ ಹಾ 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 ಹಾ
ಕಣ್ಣುಗಳು ಕಮಲದಳ, ಕೆನ್ನೆ ಕನ್ನಡಿಯಂತೆ, ಹುಬ್ಬುಗಳು ಕಬ್ಬಿಲ್ಲು, ಅಧರಗಳು ತೊಂಡೆ ಹಣ್ಣು, ಹಲ್ಲುಗಳು ಮಲ್ಲಿಗೆಯ ಮುಗ್ಗು, ಕುಚಗಳು ಆಲಯದ ಕಲಶಗಳು, ಕೊರಳು ಬಲಮುರಿ ಶಂಖ. ಒಟ್ಟಿನಲ್ಲಿ ಹೇಳುವುದಿದ್ರೆ ಇವಳ ಅಂದಕ್ಕೆ ಸರಿಸಾಟಿ ಉಂಟೆ ಅಣ್ಣ?
ಹಸಿಯ ನಡುವಿನ ನಡುವಿನ ನಾಭಿಯ ಮುಸುಳ ಭಾಷೆಯ ತೋಳಕುಚಗಳ ವಿಷಪ ತೊಡೆಗಳ ಚಾರು ಜಂಗವ ಬೆಸವ ಕಂಗಲ ತೊಲಗಿ ಬೆಳಗುವ ಬಿಸದ ಗಂದಿನಿಯು ಪರಮ ಪರಿಮಾಣಗಳ ಸಂಹರಿಸಿ ಮುಕ್ತ ಶ್ರದ್ಧಾಬಲೆಯ ಮರಿತಿಂಗಳ ನಡವಳಿಸಿ ಸರಸ ವೀಣಾಬ್ದಿನಿ ಹಂಸೆಯ ಮನಸ್ಸಿದ್ದನ ವರವಿರಿಂಚ ಸೃಜಿಸಿದ.
ಆ ಆ ಆ ಆ ಆ
ಹೌದಲ್ವಾ?
ಹೌದಪ್ಪ ಅಣ್ಣ.
ಯಾರಾಗಿರ್ಬಹುದು ಇದು? ಓ ಹ ಹ
ನೋಡಂತೆ ನೋಡಂತೆ, ಇವಳನ್ನು ಅಷ್ಟೇ ಹೊಗಳಿದ್ರೆ ಸಾಕ? ನನ್ನ ನಾಲಿಗೆ ಇನ್ನೂ ತಡವರಿಸ್ತಾ ಉಂಟು, ಇನ್ನಷ್ಟು ಹೊಗಳಬೇಕು ಎಂಬ ಹಾಗೆ.
ಹ ಹ ಹ
ಪರಿಮಳದ ಪುತ್ತಳಿಯೋ ಚೆಲುವಿನ ಕರುವಿನ ಎರಕೋ ವಿಟರ ಪುಣ್ಯದ ಪರಿಣತಿಯೋ ಕಾಮುಕರ ಭಾಗ್ಯದ ಕಲ್ಪತರು ಫಲವೋ ಮುನಿತಪ ಫಲವೋ ಲೋಕ ಸೌಂದರ್ಯ ನಿಸರ್ಗವೋ ನಾಗಸುಖ ಸಾಕಾರವೋ ಶಶಿಮಗದ ನಸುನಗೆಯ ಬಾಲೆ ದರ್ಪಣ ಕಪೋಲೆ ಪನ್ನಗ ಸದೃಶ ವೇಣೆ ಶುಕ ವಾಣೆ ಇವಳ ಆನಂದದ ಕಂಪು ಪೂರ್ಣ ಚಂದಿರದ ಬೆಂಪು ಇವಳ ಕರ್ಣದ್ವಯಾಕಾರ ಕನ್ನಡ ಲಿಪಿಯ ಶ್ರೀಕಾರದಂತಿರುವುದು.
ಹ್ಮ್ ಹ್ಮ್
ಈಕೆ ಸುಂದರ ತರುಣಿ ಜನಮನ ಕರಣಿ ಕಲೆಯ ಪುಷ್ಕರಣಿ ಗುರುಭುಜದ ಭರಣಿ ಪ್ರಕಾಶದ ದ್ಯುಮಣಿ ಮಂದ ಗಮನೆ ಮಂದ ಹಾಸದ ವಿಲಾಸಮಂ ಕುಂದ ರದನೆ ಕುಂದ ದವಯವದ ಸೌಂದರ್ಯ ದಂತಮಂ ವಕ್ರ ಕುಂತಳೆ ವಕ್ರ ಲೋಕನದ ಭಾವದ ಬಗೆಯನ್ನು ಚಂದನ ಸುಗಂಧಿನಿ ಚಂದ್ರಾಸಿ ರಸಕಮಂ ಬಂದು ಗೆದುಟಿಯಳ ಬಂಧುಗಳ ಸಿಂಗರವನೇನೆಂದು ಬಣ್ಣಿಸಬಹುದು.
ಹ್ಮ್ ಹ ಆಹಾ
ಇವಳ ಕಪ್ಪಾದ ಕೇಶ ಶೃಂಗಾರ ಭರಿತ ವೇಷ ನಡಿ ತೋಳ್ಗಳ ಪಾಶ ಮರಗಿದೆನ್ನೆ ರೋಷ ತಡೆದರೆನ್ನನು ಈಶ ಆಗದೆನ್ನೆ ಸರ್ವನಾಶ ತೋರ ಮುತ್ತಿನ ಹಾರಮಂ ತೊಟ್ಟು ಚಂದ್ರಮುಖಿ ಕಾರ ಕತ್ತಳೆಯ ಅಡಿಡ ಲಂಕಿ ಪಣೆಗೆ ಕಸ್ತೂರಿಯಂ ಕಣ್ಗೆ ಕಾಡಿಗೆಯಂ ಕೊರಂಗೆ ಹರಿನೀಲಮಣಿ ಭೂಷಣವಾದ ಸೇರಿಸಲ್ಕದು ನೈಜವಾಗಿ ಬೆರಗಾಗಿ ಬಳಿ ಕೋರಿ ದುರ್ಬಂ ತೆಗೆದು ಜಡಕಟ್ಟಿ ಹೊರಮಟ್ಟು ನಿರಿಗುರುಳ ಪವಳ ದರದ ಉರುದರದ ತೋಳ್ಗಳ ಕಂಬು ಕಂಠದ ತರಳ ನಯನದ ಸಂಪಗೆಯ ನಾಸಿಕದ ಪೆರೆನಸಲ ಹರಿಯ ಮಧ್ಯದ ಹಂಸ ಗಮನದ ಗುರು ಭುಜದ ಕರ ಪಲ್ಲವದ ಸರಸಿರುವ ಮುಖಿ ಅರವಿಲ್ಲಿವಳಂತ ವಿಟಗಾರನವಳ ಸ್ಮರಣ ಕೂರ್ಗಣೆ ಏಳು ನೀರ ಸರಸಿದ ವದನೆ ಹರಿಣ ನೇತ್ರ ಚೆಲುವ ತರುಣೀ ಮನೆ ಮಲಗಾಗನೆ.
ಆ ಹ್ಮ್ ಆ ಹ್ಮ್ ಆ ಆಹಾ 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 ಹಾಗಿದ್ರೆ ಯಾರಾಗಿರ್ಬಹುದು ಇದು?
ಮತ್ತೆ ಅಣ್ಣ ನೋಡಿದ್ಯಾ, ನಾವು ಇಷ್ಟು ಹೊಗಳಿದ್ದು ಅವಳಿಗೆ ಸಂತೋಷ ಆಯ್ತಾ ಇಲ್ವಾ?
ಓ ಹಾ ಹಾ ಹಾ
ಈ ಪರಿಸರಕ್ಕೆ ಎಷ್ಟು ಸಂತೋಷ ಆಯ್ತು ನೋಡೋಣ.
ಹಾಗಿದ್ರೆ ಯಾರಾಗಿರ್ಬಹುದು ಇದು?
ಇಷ್ಟು ಒಳ್ಳೆಯ ಪರಿಸರ ಇರುವಾಗ ನಾವು ಬೇಗನೆ ಮುಗಿಸ್ಬೇಕಾ?
ಹಾ
ಬೇಗನೆ ಮುಗಿಸುವವರಿಗೆ ಏನು ಹೇಳ್ಬೇಕು ನಾವು?
ಹಾಗಿದ್ರೆ ಏನಾಗಿರ್ಬಹುದು ಇದು?
ಏನಾಗಿರ್ಬಹುದು ಎಂಬ ಹಾಗೆ ನೋಡಣ್ಣ ನೋಡು, ಇವಳು ಲಕ್ಷ್ಮಿ ಇರ್ಬೇಕು.
ಹಾ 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 ಲಕ್ಷ್ಮಿ ಸಮುದ್ರ ಪುತ್ರದ ಕಾಲದಲ್ಲಿ ಹುಟ್ಟಿಕೊಂಡವಳು.
ಹೌದು.
ನಿನಗೆ ಏನು ಬೇಕು ಅಂತ ಕೇಳಿದಂತಹ ಸಂದರ್ಭದಲ್ಲಿ ವಕ್ಷ ಸ್ಥಳದಲ್ಲಿ ಜಾಗವನ್ನು ಕೇಳುವವಳು. ಅಷ್ಟು ಒಳ್ಳೆಯ ಜಾಗ ಬಿಟ್ಟು ಇಲ್ಲಿಗೆಲ್ಲ ಬರ್ಲಿಕ್ಕಿಲ್ಲ, ಆಹಾ ಹಾ ಯಾರವನು?
ಸಾಧ್ಯವೇ ಇಲ್ಲ. ಹಾಗಾದ್ರೆ ಅವಳ ವಿಷಯ ಬಿಡುವ, ಇನ್ನೊಬ್ಬನಿದ್ದಾನಲ್ಲ. ಇದು ಅವಳೇ.
ಯಾರು?
ಉಮೆ ಉಮೆ.
ಒಮ್ಮೆ ಹೌದು, ಪಾರ್ವತಮ್ಮ. ಅಲ್ಲಿಂದ ಇಲ್ಲಿಗೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಲ ಅಲ್ಲ ಅಲ್ಲ.
ಹಾಗಾದ್ರೆ ರಥಿ ಇರ್ಬೋದಾ?
ರತಿ ಅವರದ್ದೊಂದು ಮೇಳವೇ ಇದೆ.
ಯಾವುದು?
ಕಾಮರತಿಯರ ಮೇಳ. ಹಾಗಾಗಿ ಅಲ್ಲಿಂದ ಬಿಟ್ಟು ಇಲ್ಲಿಗೆ ಬರ್ಲಿಕ್ಕಿಲ್ಲ.
ಕಾಮರತಿಯರ ಮೇಳಲ್ಲ.
ಹಾಗಿದ್ರೆ ಇಂತಹ ಸೌಂದರ್ಯದ ರಾಶಿಯನ್ನು ಇಲ್ಲೇ ಬಿಟ್ಟು ಹೋದರೆ ಸರಿಯಾಗ್ತದ?
ಮತ್ತೆ?
ಹಾಗಾಗಿ ನಮ್ಮೊಡೆಯ ಶುಂಭನಿದ್ದಾನೆ, ಅವನಲ್ಲಿ ಹೇಳುವ.